ನಮಸ್ಕಾರ ಸ್ನೇಹಿತರೆ, ಪ್ರತಿ ಎಕರೆಗೆ ಹದಿನೇಳು ಸಾವಿರದಿಂದ ಇಪ್ಪತ್ತೈದು ಸಾವಿರ, ಇಪ್ಪತ್ತೇಳು ಸಾವಿರ ಈ ರೀತಿ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಕ್ಕಂಥದ್ದು. ಸ್ವತಃ ಇದು ಕೇಂದ್ರ ಸರ್ಕಾರ ಕೂಡ ಹೇಳಿದೆ. ಅದೇ ರೀತಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಹಿಂದಿನ ವಿಡಿಯೋದಲ್ಲಿ ಅಂದ್ರೆ ಬೆಳೆ ಹಾನಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಅನ್ನ ಮಾಡಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಪ್ ಸಮೇತವಾಗಿ ಸಿಎಂ ಅವರ ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಿಮ್ ಮುಂದೆ ಇಟ್ಟು ಲೈವ್ ಪ್ರೂಫ್ ಆಗಿ ಕ್ಲಿಪ್ ತೋರಿಸಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಅವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟನೆಯನ್ನ, ಮತ್ತೆ ಬೆಳೆ ಹಾನಿ ಪರಿಹಾರ ಯಾವ ಯಾವ ಬೆಳೆಗಳಿಗೆ ಒಂದು ಸಿಗ್ತಾ ಇದೆ, ಮತ್ತೆ ಇನ್ಸೂರೆನ್ಸ್ ಮಾಡಿಸಿದವರಿಗೆ ಸಿಗ್ತಾ ಇದೆಯಾ ಅಥವಾ ಇನ್ಸೂರೆನ್ಸ್ ಮಾಡಿಸಿದವರಿಗೆ ಅಂದ್ರೆ ಮಾಡಿಸದೇ ಇದ್ದವರಿಗೆ ಸಿಗುತ್ತಾ ಇಲ್ವಾ, ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಟಾಪಿಕ್. ಸೊ ಎಷ್ಟೆಷ್ಟು ಫಂಡ್ ರಿಲೀಸ್ ಆಗಿದೆ ಎಲ್ಲವನ್ನ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ನೀವು ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಬೆಳೆ ಹಾನಿ ಪರಿಹಾರ ಒಂದ್ ಸಾರಿ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ ಬಿಟ್ರೆ, ಅಂದ್ರೆ ವಾರ್ಷಿಕವಾಗಿ ಇನ್ಸೂರೆನ್ಸ್ ಮಾಡಿಸ್ಕೋಬೇಕಾಗಿರುತ್ತೆ. ವರ್ಷಕ್ಕೆ ಒಂದ್ಸಾರಿ ಇನ್ಸೂರೆನ್ಸ್ ಮಾಡಿಸ್ಬಿಟ್ರೆ ನೀವು ಬೆಳೆ ಹಾನಿ ಪರಿಹಾರ ಅಂದ್ರೆ ಈಗ ಬರ ಬಿದ್ದೋಯ್ತಪ್ಪ, ಹೆಚ್ಚಿನ ಮಳೆ ಆಗ್ಲಿಲ್ಲ, ಅಗತ್ಯಕ್ಕಿಂತ ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಮಳೆ ಆಗ್ಲಿಲ್ಲ, ಬೇಸಿಗೆ ಕಾಲದಲ್ಲಿ ಆ ತುಂಬಾನೇ ಬಿಸಿಲಿದ್ದ ಕಾರಣಕ್ಕಾಗಿ ಮಳೆ ಆಗದೆ ಬೆಳೆಗಳು ನಾಶ ಆಗ್ಬಿಟ್ವು. ಸೊ ಅಂತಹ ಸಂದರ್ಭದಲ್ಲಿ ಕೂಡ ನಿಮಗೆ ಬರ ಪರಿಹಾರ ಹಣ ಸಿಗುವಂತದ್ದು. ಇನ್ನು ಹೆಚ್ಚಿನ ಮಳೆ ಆಗಿ ಮಳೆಗಾಲದಲ್ಲಿ ಅಗತ್ಯಕ್ಕಿಂತ ಈಗ ಸಂದರ್ಭದಲ್ಲಿ ಆಗಿದೆ ನೋಡಿ, ಹೀಗಾಗಿ ಇಂತಹ ಪರಿಸ್ಥಿತಿ ಮತ್ತೆ ನಿಮಗೆ ಬಂದಿದ್ದೆ ಆದ್ರೆ ಆ ಹೆಚ್ಚಿನ ಮಳೆಯಿಂದಾಗಿ ಆ ನಿಮ್ಮ ಬೆಳೆಗಳು ನೀರು ನಿಂತ್ಕೊಂಡು ನಾಶವಾಗಿ ಅಥವಾ ಪ್ರವಾಹ ಬಂದು ಬೆಳೆಗಳು ನಾಶವಾಗಿ ಈ ರೀತಿ ಏನಾದ್ರೂ ಆಗಿದ್ದೆ ಆದ್ರೆ ಅದಕ್ಕೆ ಬೆಳೆ ಹಾನಿ ಪರಿಹಾರವನ್ನ ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಈಗಾಗಲೇ ಮಾಧ್ಯಮದವರು ಸಿಎಂ ಅವ್ರಿಗೆ ಕ್ವಶನ್ ಮಾಡ್ತಾರೆ, ಈ ಒಂದು ಸಾಲ ಮನ್ನಾದ ಬಗ್ಗೆ ತನಿಖೆ ಏನ್ ಮಾಡಿದ್ರಿ, ವಿಚಾರ ಏನ್ ಮಾಡ್ತಾ ಇದ್ರಿ, ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಅಂತ ಕೇಳಿದಾಗ, ಈಗ ಸಾಲ ಮನ್ನಾ ಅನ್ನೋಕ್ಕಿಂತನೂ ಬೆಳೆ ಹಾನಿ ಕೊಡ್ಬೇಕಾಗಿದೆ. ಹೌದು, ರೈತರಿಗೆ ಬಹಳಷ್ಟು ಬೆಳೆ ಹಾನಿ ಆಗ್ಬಿಟ್ಟಿದೆ. ಸೊ ಬಹಳಷ್ಟು ಅಗತ್ಯಕ್ಕಿಂತ ಈ ಸಾರಿ ಒಳ್ಳೆ ಮಳೆ ಆಗಿದೆ ಅಂತ ಹೇಳಿದ್ರು, ನಾಲ್ಕು ಪರ್ಸೆಂಟ್ ಅಷ್ಟು ಹೆಚ್ಚಿನ ಮಳೆ ಆಗಿದೆ, ಹಾಗಾಗಿ ಇದರಿಂದ ನಾವು ಬೆಳೆ ಹಾನಿ ಪರಿಹಾರವನ್ನ ಕೊಡ್ತಾ ಇದೀವಿ. ಎಲ್ಲೆಲ್ಲಿ ಆ, ಈ ಒಂದು ಜಂಟಿ ಸರ್ವೆ ಕೂಡ ನಡೆಸ್ತಾ ಇದೀವಿ. ಸೊ ಎಲ್ಲೆಲ್ಲಿ ಹೆಚ್ಚಿನ ಮಳೆ ಆಗಿ ಬೆಳೆಗಳು ನಾಶ ಆಗಿದೆ ನೋಡಿ, ಅಲ್ಲಿ ನಾವು ಬೆಳೆ ಹಾನಿ ಪರಿಹಾರ ಕೊಡುವಂತಹ ಕೆಲಸ ಮಾಡ್ತಾ ಇದೀವಿ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಕೂಡ ಇದರ ಬಗ್ಗೆ ತನಿಖೆ ಮಾಡ್ತಾರೆ. ಸೊ ಈಗಾಗಲೇ ಆ ಒಂದು ವಾರದಲ್ಲಿ ಈ ಸಮೀಕ್ಷೆ ಅಂದ್ರೆ ಸರ್ವೆ ಕೂಡ ನಡೆಯುತ್ತೆ. ಯಾಕಂದ್ರೆ ಈಗ ಎಷ್ಟೆಷ್ಟು ಮಳೆ ಆಗಿದೆ, ಯಾವ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗಿದೆ, ಯಾವ ಪ್ರದೇಶದಲ್ಲಿರ್ತಕ್ಕಂತಹ ಭೂಮಿಗಳು ಎಷ್ಟು ಹೆಕ್ಟರ್ ಅಷ್ಟು ಭೂಮಿಗಳು ನಾಶ ಆಗಿದೆ, ಈ ಎಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದು ಬಾಕಿ ಇದೆ. ಅವೆಲ್ಲವೂ ಕೂಡ ಮುಗಿದ ತಕ್ಷಣವೇ ಒಂದು ವಾರದಲ್ಲಿ ಈ ದುಡ್ಡನ್ನ ನಾವು ರಿಲೀಸ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು. ಸೊ ಸಾಲ ಮನ್ನಾ ಆಗೋದು ಬಹುತೇಕ ಡೌಟು. ಯಾಕಂದ್ರೆ ಬಹಳಷ್ಟು ಜನ ರೈತರು ಅದನ್ನು ಕೂಡ ಕೇಳ್ತಾ ಇರ್ತಾರೆ. ಅದರಲ್ಲಿ ಸಣ್ಣ ಪುಟ್ಟ ರೈತರು ಸಾಲ ಮನ್ನಾ ಆಗತ್ತೆ ಅಂತ ಕೇಳ್ತಾ ಇರ್ತಾರೆ. ಯಾಕಂದ್ರೆ ಸಾಲ ಸೂಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಆ ಬೆಳೆಗಳು ಕೂಡ ನಾಶ ಆಗ್ಬಿಟ್ಟಿರುತ್ತೆ. ಈ ಕಡೆ ಸಾಲಕ್ಕೆ ಕಟ್ಲಿಕ್ಕೂ ಕೂಡ ದುಡ್ಡು ಸಿಕ್ಕಿರೋದಿಲ್ಲ. ಹಾಗಾಗಿ ಬಹಳ ಸಂಕಷ್ಟಕ್ಕೆ ಈಡಾಗಿ ಅವನು ಆತ್ಮಹತ್ಯೆಗೆ ಪ್ರಯತ್ನ ಕೂಡ ಮಾಡ್ಕೊಂಡ್ ಬಿಟ್ಟಿರ್ತಾರೆ ಬಹಳಷ್ಟು ಜನ. ಅಂತದ್ರಲ್ಲಿ ಬಹಳಷ್ಟು ರೈತರು ಪ್ರಯತ್ನ ಮಾಡಿರ್ತಾರೆ. ಹಾಗಾಗಿ ಇದು ನಿಮ್ಮ ಗಮನದಲ್ಲಿರ್ಬೇಕು. ಆ ಸರ್ಕಾರದಿಂದ ಸಾಲ ಮನ್ನಾ ಆಗೋದಿಲ್ಲ, ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಸೊ ಈ ಒಂದು ಬೆಳೆ ಹಾನಿ ಪರಿಹಾರ ನಿಮಗೆ ಒಂದು ವಾರದಲ್ಲಿಯೋ ಅಥವಾ ಹತ್ತು ದಿನಗಳಲ್ಲಿಯೋ ನಿಮಗೆ ಸಿಗುವಂತದ್ದು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಬೆಳೆ ಪರಿಹಾರ ಹಣ, ಬೆಳೆ ಹಾನಿ ಪರಿಹಾರ ಹಣ ಅತಿ ಶೀಘ್ರದಲ್ಲಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದನೂ ಕೂಡ ಒಂದು ಬಿಗ್ ಅಪ್ಡೇಟ್ ಆಲ್ರೆಡಿ ನಿಮ್ಗೆ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ಒಂದನೇ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ. ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ಸೂರೆನ್ಸ್ ಅನ್ನ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ರಿ, ಅಂತಹ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಜಮಾ ಆಗತ್ತೆ. ಇನ್ನು ರಾಜ್ಯ ಸರ್ಕಾರದಿಂದ ಇನ್ಸೂರೆನ್ಸ್ ಯಾರು ಮಾಡಿಸ್ಕೊಂಡಿರ್ತೀರಿ ಅಂತವರಿಗೆ ಬೆಳೆ ಆಧಾರದ ಮೇಲೆ ಇನ್ಸೂರೆನ್ಸ್ ಮಾಡಿಸ್ಕೊಂಡವರಿಗೆ ದುಡ್ಡು ಜಮಾ ಆಗತ್ತೆ ಒಂದು. ಇನ್ನು ಇನ್ಸೂರೆನ್ಸ್ ಮಾಡಿಸದೇ ಇದ್ದಂತವರಿಗೂ ಕೂಡ ದುಡ್ಡು ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಹೌದು, ಅದನ್ನು ಕೂಡ ಈಗ ಸಿ ಎಂ ಅವರು ಖುದ್ದಾಗಿ ಹೇಳಿರ್ತಕ್ಕಂಥದ್ದು. ಆ ಅವರಿಗೂ ಕೂಡ ನಾವು ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಖರ್ಗೆ ಅವರು ಕೂಡ ಅಲ್ಲೇ ಇದ್ರು. ಆ ಇಲ್ಲಿ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಆ ಈ ಒಂದು ಬೆಳೆ ಹಾನಿ ಯಾರಿಗ ಆ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಕೊಡ್ತೀವಿ. ಅದೇ ರೀತಿಯಾಗಿ ಮಾಡಿಸದೇ ಇದ್ದಂತವ್ರಿಗೂ ಕೂಡ ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಕಡೆನೂ ಕೂಡ ಬೆಳೆ ಹಾನಿ ಆಗಿದೆ. ಸೊ ಅಲ್ಲಲ್ಲಿ ಒಂದ್ ಸ್ವಲ್ಪ ಆಗಿದ್ರೆ ಏನೋ ಕೊಡ್ಬೋದಿತ್ತು ಇನ್ಸೂರೆನ್ಸ್ ಮಾಡಿಸಿದವರಿಗೆ. ಇನ್ನು ಬಹಳಷ್ಟು ಕಡೆ ಆಗಿದೆ. ಹೀಗಾಗಿ ರೈತ ಬಹಳಷ್ಟು ಸಂಪ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಕೊಡುವಂತಹ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ. ಸರ್ವೆ ಕೂಡ ನಡೀತಾ ಇದೆ. ಜಂಟಿ ಸರ್ವೆ ಆದ ತಕ್ಷಣ ಸೊ ಅದ್ರ ಬಗ್ಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಗೆ ಚರ್ಚೆ ಮಾಡ್ಕೊಂಡು ನಾವು ದುಡ್ಡನ್ನ ರಿಲೀಸ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ರು. ಇನ್ನು ಕೇಂದ್ರ ಸರ್ಕಾರದಿಂದ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಮಾಡ್ ಬೆಳೆ ಹಾನಿ ಮಾಡಿಸ್ಕೊಂಡಿರ್ತಕ್ಕಂತಹ ಫಲಾನುಭವಿಗಳಿಗೆ ಈ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಸುಮಾರು ಆರ್ನೂರ ಐವತ್ತಾರು ಕೋಟಿಗಿಂತ ಹೆಚ್ಚಿನ ದುಡ್ಡು ಈಗ ರಿಲೀಸ್ ಆಗಿರ್ತಕ್ಕಂಥದ್ದು. ಈಗ ಭತ್ತ ಯಾರ್ಯಾರು ಬೆಳೆದಿದ್ದೀರಿ, ರಾಗಿ ಯಾರ್ಯಾರು ಬೆಳೆದಿದ್ದೀರಿ, ಅದೇ ರೀತಿಯಾಗಿ ಮೆಕ್ಕೆಜೋಳ, ತೊಗರಿ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಇಂತಹ ಮುಂತಾದ ಎಲ್ಲ ಆ ಬೆಳೆಗಳೇ ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಜಮಾ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮ್ಮ ಬೆಳೆ ಯಾವುದು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಫಸಲ್ ಬಿಮಾ ಯೋಜನೆಯಲ್ಲಿ ನೀವು ಫಲಾನುಭವಿಗಳಿದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಲಬುರಗಿ ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾ ಇದೆ, ಗದಗಕ್ಕೂ ಕೂಡ ಜಮಾ ಆಗ್ತಾ ಇದೆ, ಹಾವೇರಿಗೂ ಕೂಡ ಬರ್ತಾ ಇದೆ, ವಿಜಯಪುರಕ್ಕೆ, ಧಾರವಾಡಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಬರುತ್ತೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡಕ್ಕೆ ಬರುತ್ತೆ, ಆ ಮತ್ತೆ ಉತ್ತರ ಕನ್ನಡಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಬರುವಂತದ್ದು, ಉಡುಪಿ ಜಿಲ್ಲೆದವ್ರಿಗೂ ಕೂಡ ಬರುತ್ತೆ, ಚಿಕ್ಕಮಗಳೂರಿಗೆ, ಚಿತ್ರದುರ್ಗಕ್ಕೆ, ದಾವಣಗೆರೆಗೆ, ಹಾಸನಕ್ಕೆ, ಅದೇ ರೀತಿಯಾಗಿ ಕೊಡಗು, ಕೋಲಾರ, ರಾಮನಗರ, ಶಿವಮೊಗ್ಗ ಈ ಎಲ್ಲ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಈ ಒಂದು ದುಡ್ಡು ಬರಲಿದೆ. ಈ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸರ್ವೆ ನಡೆಯುತ್ತೆ. ಆಲ್ರೆಡಿ ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗಿದೆ. ಇನ್ನು ಎರಡನೇ ಹಂತದಲ್ಲಿ ಯಾರಿಗೆ ದುಡ್ಡು ಜಮಾ ಆಗಿರೋದಿಲ್ಲ ಅಂತವರಿಗೆ ದುಡ್ಡು ಜಮಾ ಮಾಡ್ತಕ್ಕಂತಹ ಕೆಲಸ ಈಗ ಕೇಂದ್ರ ಸರ್ಕಾರ ಮಾಡುತ್ತೆ. ಈ ಕಡೆ ಕೇಂದ್ರ ಸರ್ಕಾರದಿಂದನೂ ಕೂಡ ನಿಮಗೆ ದುಡ್ಡು ಬರ್ತಕ್ಕಂಥದ್ದು, ಈ ಕಡೆ ರಾಜ್ಯ ಸರ್ಕಾರದಿಂದನೂ ಕೂಡ ದುಡ್ಡು ಬರ್ತಂತ ಬರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮಗೆ ಈ ಒಂದು ನಷ್ಟವನ್ನ ಭರಿಸುವಂತಹ ಕೆಲಸ ಎರಡೂ ಸರ್ಕಾರಗಳು ಮಾಡ್ತಾ ಇದೆ. ಅದು ಆದಷ್ಟು ಬೇಗ ರಾಜ್ಯ ಸರ್ಕಾರವೂ ಕೂಡ ಮಾಡಬೇಕಾಗಿದೆ. ಈಗ ಸರ್ವೆ ನಡೆಸ್ತಾ ಇದ್ದಾರೆ ಅಂದ ಬಳಿಕ ಬರೀ ಒಂದ್ ರಾಜ್ಯದಲ್ಲಿ ಸರ್ವೆ ನಡೆಸೋದು ಬಹಳಷ್ಟು ಲೇಟ್ ಏನ್ ಆಗೋದಿಲ್ಲ. ಅಲ್ಲಿರ್ತಕ್ಕಂತಹ ಆಯಾ ಅಧಿಕಾರಿಗಳಿಗೆ ಒಂದು ಅನೌನ್ಸ್ ಮಾಡಿಬಿಟ್ರೆ ಅವರು ಅಲ್ಲಿರ್ತಕ್ಕಂತಹ ಪ್ರದೇಶಗಳಲ್ಲಿ ಇಂತಿಷ್ಟು ಪ್ರದೇಶ ಅಂತ ಅವರಲ್ಲಿ ಅಂಡರ್ ಅಲ್ಲಿ ಇರುತ್ತೆ. ಸೊ ಅವರೆಲ್ಲರೂ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ಕೆಲಸ ಮಾಡ್ತಾರೆ. ಕಲೆಕ್ಟ್ ಮಾಡ್ಕೊಂಡು ಏನೇನಾಗಿದೆ ಏನಿಲ್ಲ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಸರ್ಕಾರಕ್ಕೆ ತಿಳಿಸಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆಗೆ ಚರ್ಚೆ ಮಾಡಿ ಎಷ್ಟು ದುಡ್ಡು ಬೇಕಾಗುತ್ತೆ ಎಷ್ಟು ಇಲ್ಲ ಅಂತ ಚರ್ಚೆ ಮಾಡಿ ಅದನ್ನ ರಿಲೀಸ್ ಮಾಡಿಬಿಟ್ರೆ ಆಯಾ ರೈತರ ಖಾತೆಗಳಿಗೆ ದುಡ್ಡು ಹೋಗುವಂತಹ ಪ್ರೊಸೆಸರ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇದನ್ನ ಆದಷ್ಟು ಬೇಗ ಮಾಡ್ಬೇಕು. ಮತ್ತು ರೈತರಿಗೆ ಒಂದು ಕಿವಿ ಮಾತು, ಯಾರು ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ರೆ ಅವ್ರಿಗಂತೂ ದುಡ್ಡು ಜಮಾ ಆಗುತ್ತೆ. ಇನ್ಸೂರೆನ್ಸ್ ಮಾಡಿಸದೇ ಇದ್ದಂಥವ್ರು ಡಾಕ್ಯುಮೆಂಟ್ ಸರಿ ಇದೆಯೋ ಇಲ್ವೋ ಗೊತ್ತಾಗೋದಿಲ್ಲ. ಯಾಕಂದ್ರೆ ಇನ್ಸೂರೆನ್ಸ್ ಮಾಡಿಸುವಾಗ ಡಾಕ್ಯುಮೆಂಟ್ ಸರಿ ಇದೆ ಅನ್ನುವಂಥದ್ದನ್ನ ನೋಡಿ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಬೇರೆ. ಇನ್ನು ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೆ ದುಡ್ಡು ಬೇಕಂದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು, ಉಳಿದಂತಹ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಬೇಕು. ಅವಾಗ ನಿಮಗೆ ದುಡ್ಡು ಜಮಾ ಆಗುತ್ತೆ. ಸೊ ನಿಮಗೆ ಹಾಗೆ ದುಡ್ಡು ಕೊಡ್ತಾ ಇದಾರೆ ಅಂದ ಬಳಿಕ ನಿಮ್ಮ ಡಾಕ್ಯುಮೆಂಟ್ಸ್ ಆದ್ರೂ ಅಟ್ಲೀಸ್ಟ್ ಇಲ್ಲಿ ಕ್ಲಿಯರ್ ಇರಬೇಕು. ಅದಕ್ಕೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ಯಾಕಂದ್ರೆ ಇದು ನಿಮ್ಮ ಬರೀ ಇಂತಹ ಸ್ಕೀಮ್ಸ್ ಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಹೊಲ ಗದ್ದೆಗಳು ಆ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬೋದು, ಇನ್ಯಾವನೋ ಬಂದು ಇನ್ಯಾರಿಗೋ ಮಾರಾಟ ಮಾಡಬಾರ್ದು, ಹಾಗೆ ಹೀಗೆ ಕೋರ್ಟ್ ಕಚೇರಿ ಅಂತ ಅಲ್ದಾಡಬಾರ್ದು. ನಿಮ್ಮ ಹೆಸರಲ್ಲೇನೆ ಉಳಿಬೇಕು ಅಂದ್ರೆ, ಪ್ರೊಟೆಕ್ಟ್ ಆಗಿ ಇರ್ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಪಹಣಿ ಲಿಂಕ್ ಆಗೋದು ಅತ್ಯವಶ್ಯಕ. ಅದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಮಾಡಿಕೊಡ್ತಾರೆ, ಅಲ್ಲಿ ಹೋಗಿ ನೀವು ಮಾಡಿಸ್ಕೊಳ್ಬಹುದು. ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ನಂಬರ್ನ ತೆಗೆದುಕೊಂಡು ಹೋದ್ರೆ ಲಿಂಕ್ ಮಾಡಿಸಿ ಕೊಡ್ತಾರೆ. ಅಷ್ಟು ಕೆಲಸ ಮಾಡಿ ಲಿಂಕ್ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಬೆಳೆ ಹಾನಿ ಪರಿಹಾರದ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು. ಯಾವ ಜಿಲ್ಲೆ, ಯಾವ ಆ ಒಂದು ಅಂದ್ರೆ ಯಾವ ಬೆಳೆಗಳಿಗೆ ದುಡ್ಡು ಸಿಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಎಷ್ಟು, ರಾಜ್ಯ ಸರ್ಕಾರ ಏನ್ ಹೇಳಿದೆ, ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ನಿಮಗೆ ಇಂಟ್ರೆಸ್ಟ್ ಅನ್ಸಿದ್ರೆ, ಕ್ಲಿಯರ್ ಆಗಿ ಮಾಹಿತಿ ಸಿಕ್ಕಿದ್ರೆ ಈ ಒಂದು ವಿಷಯಕ್ಕೆ ಲೈಕ್ ಕೊಡ್ಲಿಲ್ಲ ಅಂದ್ರೆ ಬಿಟ್ಟರಿ, ಈ ಒಂದು ವಿಷಯವನ್ನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯ ತಿಳಿಸ್ಲಿ.